ಹಾಯ್ ಹಲೋ, ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಚಾನಲಿಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಏಳನೇ ತರಗತಿಯ ಲೆಸನ್ ಟು ಆದ ಸೀನಾ ಸೆಟ್ಟರು ನಮ್ಮ ಟೀಚರು ಪಾಠದ ಒಂದು ನೋಟ್ಸನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಸೊ ಇದಕ್ಕೆ ತಕ್ಕಂಥ ಎಲ್ಲ ಎಡಿಟಿಂಗ್ ಆಗಿದೆ, ಕಂಪ್ಲೀಟ್ ಆಗಿದೆ. ಸೊ ಇದೇ ರೀತಿ ಮುಂದಿನ ಚಾನಲ್ಗಳಲ್ಲಿ ಎಲ್ಲ ಸಬ್ಜೆಕ್ಟ್ ಇದೆ, ಎಲ್ಲ ಲೆಸನ್ಗಳು ನಿಮಗೆ ಬರ್ತದೆ. ಸೊ ಈಗ ನಾವು ನಮ್ಮ ವಿಡಿಯೋ ಓಕೆ ಹೋಗೋಣ. ಸೀನಾ ಸೆಟ್ ಸೆಟ್ಟರು ನಮ್ಮ ಟೀಚರ್. ಓಕೆ, ಇದು ಏಳನೇ ತರಗತಿಯ ಗದ್ಯ ಭಾಗದ ಎರಡನೆಯ ಪಾಠವಾಗಿದೆ. ಸೊ ಇದೇ ರೀತಿ ಎಲ್ಲ ಪಾಠಗಳು ಈ ಚಾನಲ್ನಲ್ಲಿ ಬರ್ತದೆ. ನಿಮ್ಮ ಸ್ನೇಹಿತರಿಗೆಲ್ಲ ತಿಳಿಸಿಕೊಡಿ ಹಾಗೂ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಇದೇ ರೀತಿ ಕ್ವಶನ್ಸ್ಗಳು ನಿಮ್ಮ ಮುಂದೆ ನಾನು ತರ್ತೀನಿ ಎಲ್ಲ ಸಬ್ಜೆಕ್ಟ್ದು. ಸೊ ಅಭ್ಯಾಸ ಪ್ರಶ್ನೆಗಳು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಾಂಡವಿ ಯಾರನ್ನು ಪರಿಚಯಿಸಿದರು? ಮಾಂಡವಿ ಸೀನಾ ಸೆಟ್ಟರನ್ನು ಪರಿಚಯಿಸಿದಳು. ಸೀನಾ ಸೆಟ್ಟರ್ ಜಮೀನು ಏನೇನು ಬೆಳೆಯುತ್ತಾರೆ? ಅವರು ಸಾಸಿವೆಯನ್ನು ಬೆಳೆಯುತ್ತಾರೆ. ಒಬ್ಬ ರೈತರಾಗಿದ್ದರು ಸೀಮಾ ಸೀನಾ ಸೆಟ್ಟರು. ಸೊ ಎಡಿಟಿಂಗಲ್ಲಿ ಇದು ಎರಡು ಎರಡನೇ ಸಲ ಒಂದೇ ಸ್ಲೈಡ್ ಹಾಕಿದ್ದೀನಿ. ಇವಾಗ ನೋಡಿ, ಮೂರನೇ ಕ್ವಶನ್ನು, ಮಕ್ಕಳು ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿ ಗೊಪ್ಪೆಯನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು. ಸೊ ಇದೆಲ್ಲ ನಿಮಗೆ ಪರೀಕ್ಷೆಗೆ ಬರುವಂಥ ಕ್ವಶನ್ಸ್ಗಳಾಗಿದೆ. ಸೊ ಇದೇ ರೀತಿ ಹಾಲಪ್ಪ ಕಾಲನ್ನು ಏನು ಕಚಿ ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಹಾವು ಕಚ್ಚಿತ್ತು. ಸೊ ಇದೆಲ್ಲ ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ಎರಡು ಮೂರು ಸಲ ಬುಕ್ ಓದಬೇಕು. ನೀವು ಪಠ್ಯ ಪುಸ್ತಕವನ್ನು, ಈ ಪಾಠವನ್ನು, ಸೀನಾ ಸೆಟ್ಟರ ಪಾಠವನ್ನು ಎರಡು ಮೂರು ಸಲ ಓದಿದರೆ ಮಾತ್ರ ನಿಮ್ಮ ತಲೆಗೆ ಹೋಗ್ತದೆ, ಇಲ್ಲಾಂದರೆ ಹೋಗೋದಿಲ್ಲ. ಇದು ಎರಡು ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸೀನಾ ಸೆಟ್ಟರ ವೇಷ ಹೇಗಿತ್ತು? ಸೀನಾ ಸೆಟ್ಟರು ಹಳೆಯದಾದ ಪಂಚೆಯದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಕಟ್ಟುತ್ತಿದ್ದರು. ಚೌಕಳಿ ಚೌಕಳಿ ಅಂಗಿ ಅಂಗಳ ಹೆಗಲ ಮೇಲೆ ಟವಾಲೊಂದು ಹೊದ್ದಿದರು. ಸೊ ಇದೆಲ್ಲ ನಿಮಗೆ ನೀವು ಈ ಪಾಠವನ್ನು ಕಲಿತಾಗ ಮಾತ್ರ, ನಿಮಗೆ ಎರಡು ಮೂರು ಸಲ ಓದಿದಾಗ ಮಾತ್ರ ಅರ್ಥ ಆಗ್ತದೆ. ಸೊ ಅದೇ ರೀತಿ ಎರಡನೇ ಕ್ವಶನ್ ನೋಡಿ, ಎರಡು ಮೂರು ವಾಕ್ಯದಲ್ಲಿ ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಏನಾಗುತ್ತಾರೆಂದು ಮಾಂಡವಿಗೆ ಅನಿಸಿತು. ಮೂರನೇ ಕ್ವಶನ್ ನೋಡಿ, ಮಕ್ಕಳು ಸಸಿ ಕಿತ್ತು ಬಗ್ಗೆ ಹೇಗಿತ್ತು? ಇದನ್ನೆಲ್ಲ ವಿಡಿಯೋ ಪೋಸ್ಟ್ ಮಾಡಿ ನೀವು ನೋಟ್ ಮಾಡ್ಕೊಳ್ಳಿ. ಸೊ ಮುಂದೆ ಬರುವ ಎಕ್ಸಾಮ್ಗಳಿಗೆ ಇದು ತುಂಬ ಮುಖ್ಯವಾಗಿದೆ ನಿಮಗೆ. ಎಲ್ಲ ಪ್ರತಿಯೊಂದು ವೆರಿ ಇಂಪಾರ್ಟೆಂಟ್ ಆದ ಪಾಯಿಂಟ್ಗಳನ್ನು ಆಯ್ಕೆ ಮಾಡಿ ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಸೊ ನಾಲ್ಕನೇ ಕ್ವಶನ್ ನೋಡಿ, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಾ ಸೆಟ್ಟರು ಏನು ಹೇಳಿದರು ಅಂತ. ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಗಾಬರಿ ಆಯಿತು. ಆಗ ಸೀನಾ ಸೆಟ್ಟರು ಹೆದರಬೇಡ, ಏನಾಗುವುದಿಲ್ಲ, ಅದು ಹಾವಲ್ಲ, ನೀರಾವು, ವಿಪವಿರು ವಿಷವಿರುವುದಿಲ್ಲ ಅಂತ, ಅದು ವಿಷವಿರುವುದಿಲ್ಲ ಅಂತ, ಒಂದು ಮೀ ಮೀನು ಕಚ್ಚಿದ ಹಾಗೆ ಆಗುತ್ತದೆ ಎಂದು ಸಮಾಧಾನ ಹೇಳಿದರು. ಅದು ವಿಪ ಅಲ್ಲ, ವಿಷ ಅಂತ ಮಾಡ್ಕೊಳ್ಳಿ ಮಕ್ಕಳೇ, ಅದು ಸ್ವಲ್ಪ ಟೈಪಿಂಗ್ ಮಾಡುವಾಗ ಸ್ವಲ್ಪ ಮಿಸ್ ಆಗ್ತದೆ, ಯಾಕಂದರೆ yeah nobody is perfect in this world, everyone wants improvement. So ಈ ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಅಂತ ಬರ್ತದೆ ಎಕ್ಸಾಮ್ಗಳಲ್ಲಿ. ಹಂಗಾರೆ ಸೀನಾ ಸೆಟ್ಟರು ನಮ್ಮ ಟೀಚರು. ಈ ಮಾತು ತುಂಗಾ ತನ್ನ ಉಪಾಧ್ಯಾಯನಿಗೆ ಹಾಗೂ ವಿದ್ಯಾರ್ಥಿಗಳ ಮುಂದೆ ಹೇಳಿದಳು. ಮುಂಚೆ ಸಸಿಗಳು ಕೀಳೋಣ. ಈ ಮಾತನ್ನು ಸೀನಾ ಸೆಟ್ಟರು ಮಕ್ಕಳನ್ನು ಉದ್ದೇಶಿಸಿ ಹೇಳಿದರು. ಸೊ ಇದೇ ರೀತಿ ನೋಡಿ, ಎಲ್ಲ ಕ್ವಶನ್ಸ್ಗಳು ನೋಟ್ ಮಾಡ್ಕೊಳ್ಳಿ. ಇವತ್ತು ಪೂರಾ ಕಿತ್ತೆ ಹೋಗೋಣ. ಕೈ ಎಲ್ಲಿಗೆ ಹೊತ್ತು? ಯಶೋಧ ಮಕ್ಕಳಿಗೆಲ್ಲರಿಗೂ ಆಟ ಆಡಿಸುವಾಗ ಹೇಳಿದ ಮಾತು, ಕೇಳಿದ ಮಾತು. ಅದೇ ರೀತಿ ನಾವು ಈಗ ನೋಡಿ ಎಲ್ಲ ನೋಟ್ ಡೌನ್ ಮಾಡ್ಕೊಳ್ಳಿ. ಕೆ ಈ ಕೆಳಗೆ ನೀಡುವ ಪದಗಳನ್ನು ಬೇಸಾಯಕ್ಕೆ ಸಂಬಂಧಿಸಿದ ಪದಗಳು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳು ಪ್ರತ್ಯೇಕ ಪಟ್ಟಿ ಮಾಡಿ ಅಂತ ಇದೆ. ಸೊ ಗದ್ದೆ, ಬೆಂಚು, ಸಸಿ, ಸೊಪ್ಪು, ಹಲಗೆ, ನಾಟಿ. ಸೊ ಇವುಗಳನ್ನು ನಾನು ನಿಮಗೆ ಸಬ್ ಸಪ್ರೇಟಾಗಿ ಎಲ್ಲನೂ ಕ್ಲೀನಾಗಿ ಮೆನ್ಷನ್ ಮಾಡಿದ್ದೀನಿ ನೋಡಿ ಮಕ್ಕಳೇ. ಇವೆಲ್ಲ ನಿಮಗೆ ಎಕ್ಸಾಮ್ನಲ್ಲಿ ಬರುವಂಥ ಕ್ವಶನ್ಸ್ಗಳಾಗಿದೆ. ಸೊ ನನ್ನ ಪ್ರತಿಯೊಂದು ವೀಡಿಯೋಗಳನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಹೋದರೆ ನೀವು ಖಂಡಿತವಾಗೂ ಆರಾಮಾಗಿ ಪಾಸಾಗುವ ಚಾನ್ಸಸ್ ಇರ್ತದೆ. ಈ ಕೆಳಗಿರುವ ಬಂಡಿ ಆಟಗಳ ಬಿಟ್ಟ ಪದಗಳನ್ನು ತುಂಬಿರಿ. ಈಗ ಅಚ್ಚುಚ್ಚು ಇದೆ, ಬೆಲ್ಲದಚ್ಚು ಅಂತ ಆಗ್ತದೆ ಅಲ್ಲಿ. ಅಲ್ಲಿ ನೋಡು, ಇಲ್ಲಿ ನೋಡು. ಓಕೆ, ಸಂಪಂಗಿ ಮರದ ಗುಂಪು ನೋಡು. ಓಕೆ, ಯಾವ ಗುಂಪು? ಕಾಗೆ ಗುಂಪು. ಸೊ ಇದೇ ರೀತಿಯ ನಿಮಗೆ ನಿಮ್ಮ ಬುಕ್ಕಲ್ಲಿದೆ ಕ್ವಶನ್ಸ್ಗಳು. ಇದಕ್ಕೆ ಉತ್ತರಗಳನ್ನು ನಾನು ಹಾಕಿದ್ದೀನಿ. ಸೊ ಇದನ್ನು ಸರಿಯಾಗಿ ಒಂದು ನಾಲ್ಕೈದು ಸಲ ಓದ್ಕೊಳ್ಳಿ ನೀವು. ಹಾಗೂ ನಾನು ಹಾಕಿರುವಂಥ ಕ್ವಶನ್ಸ್ಗಳು ನೀವು ಡೈರೆಕ್ಟಾಗಿ ಹೋಗಿ ಎಕ್ಸಾಮಿಗೆ ಬರೆದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ನೀವು ಪುಸ್ತಕವನ್ನು ಎರಡು ಮೂರು ಸಲ ಆ ಪಾಠವನ್ನು ಓದಿದರೆ ಮಾತ್ರ ನಿಮಗೆ ಅರ್ಥ ಆಗ್ತದೆ. ಈ ಕೆಳಗಿನ ವಾಕ್ಯಗಳು ಸಂಬಂಧಿಯಾಗಿರುವ ಪದಗಳ ಗುರುತಿಸಿ, ಸಂಧಿಯನ್ನು ಹೆಸರಿಸಿ, ಸಂಧಿ ತಿಳಿಸಿ ಅಂತ ಇದೆ. ನೀನೇಕೆ ನಮ್ಮೊಡನೆ ಊರಿಗೆ ಬರುವುದಿಲ್ಲ? ಓಕೆ, ನಮ್ಮೊಡನೆ, ನೀನೇಕೆ ನಮ್ಮೊಡನೆ ಊರಿಗೆ, ಇದು ಲೋಪ ಸಂಧಿಯಾಗಿದೆ. ಸೊ ಇದೇ ರೀತಿ ನಿಮಗೆ ಸಂಧಿಗಳ ಬಗ್ಗೆನೂ ಮುಂದೆ ವಿಡಿಯೋ ಹಾಕ್ತೀನಿ ನಾನು. ಹಾಸಿಗಿದ್ದಷ್ಟು ಕಾಲು ಚಾಚು, ಎಲ್ಲ ಸಂಧಿಗಳಿಗೆ ಸಂಬಂಧಪಟ್ಟ ವಿಷಯ ಅದು. ಸೊ ನೆಕ್ಸ್ಟ್ ವಿಡಿಯೋ ನಾನು ಹೆಚ್ಚಿನ ಅಭ್ಯಾಸಕ್ಕಾಗಿ ಉದಾಹರಣೆಯಲ್ಲಿ ನೀಡುವ ಕೆಳಗಿನ ವಾಕ್ಯಗಳು ಸರ್ವನಾಮಗಳನ್ನು ಗುರುತಿಸಿ ಅಂತ ಇದೆ. ಸೊ ಸರ್ವನಾಮಗಳು ನಿಮಗೆ ವ್ಯಾಕರಣಗಳಿಗೆ ಹೋದಂತೆ ಗೊತ್ತಾಗ್ತದೆ. ಇಲ್ಲಿ ನಾನು, ನೀನು, ಅವನು, ಸೊ ಅಂಥದ್ದೆಲ್ಲ ನಾಮಗಳಿಗೆ ಯಾರು ಬರ್ತದೆ ಅದನ್ನು ಸರ್ವನಾಮಗಳಲ್ಲಿ ಆಯ್ಕೆ ತಗೊಳ್ತೀವಿ. ಸೊ ಶಬ್ದಾರ್ಥ ನೋಡಿ, ಈ ಶಬ್ದಾರ್ಥಗಳು ಎಷ್ಟು ಇಂಪಾರ್ಟೆಂಟ್ ಅಂದರೆ ನೀವು ಮುಂದಕ್ಕೆ S L C, P U C, degree ಆದ ನಂತರ ನೀವು ಗೌರ್ಮೆಂಟ್ ಎಕ್ಸಾಮ್ಗಳಿಗೆ ಹೋಗ್ತಿರಲ್ಲ, ಇಂಥ ಕ್ವಶನ್ಗಳು ಗ್ಯಾರಂಟಿ ಒಂದೊಂದು ಮಾರ್ಕ್ಸ್ಗೆ ಬಂದೇ ಬರ್ತದೆ. ಸೆವೆನ್ ಟು ಟ್ವೆಲ್ತ್ವರೆಗೆ ಕನ್ನಡ ಏನಿದೆ ಅದು ನಿಮಗೆ ಫ್ಯೂಚರಲ್ಲಿ ಬಂದೇ ಬರ್ತದೆ ಮಕ್ಕಳು. ಇದನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳಿ. ಮತ್ತು ಇಂಥ ಗ್ರಾಮರ್ಗಳಿಗೆ ಒಂದು ಸಪ್ರೇಟ್ ಬುಕ್ ಮಾಡಿ ಇಟ್ಕೊಳ್ಳಿ. ನೀವು ಒಂದು ಐದು ವರ್ಷದವರೆಗೆ ಎಷ್ಟು ಗ್ರಾಮರ್ ಕಲಿತೀರಾ ಅದೊಂದು ಸಪ್ರೇಟ್ ಬುಕ್ ಮಾಡಿ ಇಟ್ಕೊಳ್ಳಿ ನೀವು. ಸೊ ಏಳನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಎಲ್ಲ ಪಾಠ ಹಾಗೂ ಪದ್ಯ ಪದ್ಯಗಳ ಪಠ್ಯಪುಸ್ತಕ ನೋಟ್ಸನ್ನು ಸಂಪೂರ್ಣ ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಡ್ತೇನೆ. ಸೊ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಸೊ ಧನ್ಯವಾದಗಳು. Thank you.